ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು Savita Sadashiv Gasti. ಇವತ್ತೇನು ಮಾಡಾಕತ್ತೀನಿ ಅಂದ್ರೆ ನೋಡಿರಿ, ಗೋಲ್ ಕಾಂದಾ ಬಜ್ಜಿ ಮಾಡೋದು ತೋರಿಸ್ತೀನಿ ನೋಡಿರಿ. ಅದಕ್ಕೆ ಬೇಕಾಗಿದ್ದು ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, 1 ಕಪ್ಪು ಕಡಲೆ ಹಿಟ್ಟು. ಬೆಳ್ಳುಳ್ಳಿ ಸ್ವಲ್ಪ ತರಿ ತರಿ ಜಜ್ಜಿದ್ರಾಗ ಹಾಕತ್ತೀನಿ ರೀ. ಉಳ್ಳಾಗಡ್ಡಿ ಹಾಕೊಂಡೇನು, ಹಸಿಮೆಣಸಿನ್ಕಾಯಿ ಉಳ್ಳಾಗಡ್ಡಿನೂ ಎಲ್ಲ ಅದ್ರಾಗ ಸೇರಿಸಿ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಕೊತ್ತಂಬರಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ರೀ, ಅಂದ್ರೆ ಟೇಸ್ಟ್ ಬರ್ತಾವೆ. ಉಪ್ಪು ಹಾಕತ್ತೀನಿ ರೀ. ಈಗ ಒಂದು ಹಾಫ್ ಚಮಚ ಅಜ್ವಾನ್ ಕಾಳು ಒಂದು ಸ್ವಲ್ಪ ಕೈಲಿ ತಿಕ್ಕಿ ಹಾಕತ್ತೀನಿ ರೀ, ಅಂದ್ರೆ ಫ್ಲೇವರ್ ಚಲೋ ಬರ್ತೈತೆ ರೀ. ಜೀರಿಗೆ ಒಂದು ಅರ್ಧ ಚಮಚ ಹಾಕಿದ್ದೀನಿ ರೀ. ಒಂದು ಸ್ವಲ್ಪ ಅರ್ಶಿನ ಪುಡಿ, ಈಗ ಒಂದು ಸ್ವಲ್ಪ ಸೋಡಾ ಹಾಕಿದ್ದೀನಿ ರೀ. ಒಂದು ಸ್ವಲ್ಪ ಎಣ್ಣೆ ಕಾದಿರೋದು ಅಂದ್ರೆ ಗರಿ ಗರಿ ಬರ್ತಾವೆ ರೀ ಎಣ್ಣೆ ಕಾಸಿ ಹಾಕೋದ್ರಿಂದ. ಈಗ ಸ್ವಲ್ಪ ನೀರು ಹಾಕಿ ಕಲಸ್ಕೋಬೇಕು ರೀ. ಒಂದು ಸ್ವಲ್ಪ ಗಟ್ಟಿ ಹಂಗೆ ಕಲಸ್ಕೋಬೇಕು ರೀ ತಮ್ಮ. ಭಾಳ ತಿಳು ಆದ್ರೆ ಹಿಂಗೆ ಗುಂಡು ಗುಂಡು ಆಗಂಗಿಲ್ಲ ರೀ ಇದು. ನೋಡಿರಿ, ಈ ರೀತಿ ಆಗಿದೆ. ಎಣ್ಣೆ ಕಾಯಕ್ಕಿಟ್ಟನು ಈಗ ಹಾಕ್ತೀನಿ ನೋಡಿರಿ. ಈ ರೀತಿ ಸಣ್ಣ ಸಣ್ಣ ಗುಂಡು ಗುಂಡು ಹಾಕ್ಬೇಕು ರೀ ಇವು. ಉರಿ ಒಂದು ಸ್ವಲ್ಪ ಸಣ್ಣ ಇಟ್ಕೊಂಡನ ಕರಿಬೇಕು ರೀ. ಭಾಳ ಜೋರು ಇಟ್ಟರೆ ಕೆಂಪಂಗೆ ಹೊತ್ತಿ ಬಿಡ್ತಾವೆ ರೀ. ಅಂದ್ರೆ ಒಳಗಡೆಯಿಂದ ಎಲ್ಲ ಬೇಕೊತ್ತು ಬರ್ತಾವೆ ರೀ. ಜೋರು ಉರಿ ಇಟ್ಟು ಹಾಕಿ ಕರಿದ ತಕ್ಷಣ ಎಲ್ಲ ಮ್ಯಾಲೆ ಕಪ್ ಕಪ್ಪಾಗಿ ಬಿಡ್ತಾವೆ, ಒಳಗೆಲ್ಲ ಹಸಿ ಇರ್ತೈತೆ ರೀ. ನಿಧಾನಕ್ಕೆ ಬೇಯ್ದ್ರೂ ಅಡ್ಡಿಲ್ಲ. ಈ ರೀತಿ ಕರ್ಕೋಬೇಕ್ರಿ ಹಿಂಗೆ. ಈಗ ನೋಡ್ರಿ, ಈಗ ಆಗಿದಾವ್ರಿ ಈಗ. ಇನ್ನೊಂದು ಸ್ವಲ್ಪ ಆದ್ರೆ ಗರಿ ಗರಿ ಚಲೋ ಆಗಿರ್ತಾವೆ ರೀ. ತಿನ್ನಾಕಂತೂ ಬಾಯಾಗ ಭಾಳ ಟೇಸ್ಟ್ ಆಗಿರ್ತಾವೆ ರೀ. ಸಾಯಂಕಾಲ ಮಕ್ಕಳಿಗೆ ಚಹಾ ಜೊತೆ ಮಾಡಿಕೊಟ್ರೆ ಭಾಳ ರುಚಿ ಇರ್ತಾವೆ ರೀ. ನೋಡಿರಿ, ಈ ರೀತಿ ಆಗಿದಾವೆ. ನೀವು ಹಿಂಗೆ ಮಾಡ್ಕೋರಿ ಮನೆ ಒಳಗೆ. ನೋಡಿರಿ, ಈ ರೀತಿ ಮಾಡಿದನು. ಹಂಗೆ ಉದ್ದುದ್ಕ ಹೆರಚಿನೂ ಮಾಡ್ಬೋದು. ನಾ ಹಿಂಗೆ ಸಣ್ಣ ಸಣ್ಣ ಹೆರಚಿ ಮಾಡಿದನು ಉಳ್ಳಾಗಡ್ಡಿ. ನನ್ನ ಮಗಳಿಗೆ ಭಾಳ ಇಷ್ಟ ರೀ. ಈ ರೀತಿ ಮಾಡಿ ಮಮ್ಮಿ ಅಂತನ ಹಿಂಗೆ ಮಾಡಿದನು ರೀ. ನೋಡಿರಿ, ಎಲ್ಲ ಮೆತ್ತಗೆ ಗರಿ ಗರಿ ಆಗಿದಾವೆ ರೀ. ಈ ರೀತಿ ನಿಮಗೂ ಹಿಂಗೆ ನಾ ಮಾಡಿದ್ದು ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.